Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೂ ದೃಸ್ಟಿಬೊಟ್ಟು ಇಂದಿನ ಅಂದರೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಚೆನ್ನಮ್ಮ ಅವರು ಹಾಗೂ ದತ್ತ ಬರ್ತಾರೆ ಅಂತ ಹೇಳಿ ಎಲ್ಲರೂ ಅಡುಗೆ ಮಾಡಿ ಮನೆಯಲ್ಲೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಆ ಕಡೆ ದೃಷ್ಟಿ ಅವರಿಗಂತೂ ದತ್ತ ಬರ್ತಾರೋ ಇಲ್ವೋ, ನಾನು ಬೇರೆ ಸುಮ್ನಿರಣ್ಣಗೆ ಕಾಲ್ ಮಾಡಿ ಕೇಳೋಣ, ಅವ್ರ ಮೇಲೆ ಆಗಿದ್ದೆ ಇನ್ನು ಮುಂದೆ ಇನ್ನೂ ಬಂದೇ ಇಲ್ವಲ್ಲ ಅಂತ ಹೇಳಿ, ಹಾಗಾದರೆ ದತ್ತ ಸಾಹುಕಾರರು ಬರ್ತಾರಾ ಬರಲ್ವಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ತುಂಬ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಈ ಕಡೆ ಶರಾವತಿ ಅವರು ಕೊಟ್ಟಿರೋ ಜ್ಯೂಸ್ ಕುಡಿದು ಈ ಕಡೆ ದತ್ತ ಅವರಂತೂ ಮಾತ್ರ ತುಂಬ ಅಮಲ್ನಲ್ಲಿರ್ತಾರೆ, ತೇಲಾಡ್ತಿರ್ತಾರೆ. ಇದನ್ನು ನೋಡಿ ಸೈಲೆಂಟ್ ಹಾಗೂ ಬಜರಂಗಿ ಅವರು ದತ್ತನ್ನ ಕರ್ಕೊಂಡು ಹೋಗಿ ಮುಖ ತೊಳಸಿ ಹಾಗೆ ಮತ್ತೆ ಮತ್ತೆ ತೊಳಿ ಅಂತ ಹೇಳಿ ತೊಳಸ್ಕೊಂಡು ಅವರನ್ನು ರೆಡಿ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಬಜರಂಗಿ ಅವರು ಸೈಲೆಂಟ್ಗೆ ಹೇಳ್ತಾರೆ, ನೋಡು ಸೈಲೆಂಟ್, ನೀನೇ ದತ್ತನ್ನ ಕರ್ಕೊಂಡು ದೃಷ್ಟಿ ಮನೆಗೆ ಹೋಗು ಅಂತ ಇಲ್ಲಿ ಹೇಳಿದಾಗ, ನಿಜವಾಗ್ಲೂ ಏನಾದರೂ ದತ್ತನ್ನ ಒಬ್ಬನೇ ಬಿಟ್ಬಿಟ್ರೆ ಅಲ್ಲಿ ಏನಾದರೂ ಅನಾಹುತ ಗ್ಯಾರಂಟಿ ಮಾಡಿಬಿಡ್ತಾನೆ, ಹಾಗಾಗಿ ನೀನು ಅವನ ಜೊತೆನೇ ಇರು ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಸೈಲೆಂಟ್ ಅವ್ರಿಗೆ ಹೇಳ್ತಾರೆ. ಆಗ ಸೈಲೆಂಟ್ ಅವರು ಸರಿ ಹ್ಞೂ ಆಯಿತು ಬಜರಂಗಿ, ನೀನು ಹೇಳ್ತಿರೋದೇ ಸರಿಯಾಗಿದೆ, ನಾನೇ ದತ್ತ ಜೊತೆ ಹೋಗ್ತೀನಿ, ದತ್ತ ಬಾಯಿನ ದೃಷ್ಟಿ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಈ ಕಡೆ ನೋಡಿದ್ರೆ ಸೈಲೆಂಟ್ ಅವರು ದತ್ತ ಅವರನ್ನು ಕರ್ಕೊಂಡು ದೃಷ್ಟಿ ಮನೆಗೆ ಬರ್ತಾರೆ, ಹೋಗಿರ್ತಾರೆ. ಈ ಕಡೆ ದೃಷ್ಟಿ ಮನೆಗೆ ಹೋಗಬೇಕಾದ್ರೆ ದತ್ತ ಮಾತ್ರ ತೇಲಾಡ್ತಿರ್ತಾರೆ, ತೇಲಾಡ್ತಾ ಓಡಾಡ್ತಿರ್ತಾರೆ. ಹಾಗೆ ಇಲ್ಲಿ ದತ್ತ ಅವರು ತುಂಬ ವಿಚಿತ್ರವಾಗಿ ಮಾತಾಡಿಕೊಂಡು ಹೋಗ್ತಿರ್ತಾರೆ. ಹಾಗಾದರೆ ಯಾಕಂದರೆ ಶರಾವತಿ ಅವರು ಏನು ಪೌಡ್ರ್ ಕೊಟ್ಟರು ಅಂಥದ್ದು ಜ್ಯೂಸ್ನಲ್ಲಿ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಆ ಕಡೆ ಶರಾವತಿ ಅವರು ಮಾತ್ರ ತುಂಬ ಖುಷಿಯಿಂದ ನಿಂತಿರ್ತಾರೆ. ಅಲ್ಲಿಗೆ ಕಿಶೋರ್ ಅವರು ಬರ್ತಾರೆ. ಏನು ಶರು, ಇಷ್ಟೊಂದು ಖುಷಿಯಾಗಿದೆಯಾ ಅಂತ ಹೇಳಿದಾಗ ಇಲ್ಲಿ ಶರಾವತಿ ಅವರು ಹಾಗೆ ನಗ್ತಾ ನಗ್ತಾ ಇರ್ತಾರೆ. ಆಗ ಇಲ್ಲಿ ಕಿಶೋರ್ ಅವರು ಹೇಳ್ತಾರೆ, ನೀನೇನಾದರೂ ಈ ಮನೇಲಿ ಆ ದೃಷ್ಟಿನ ಮನೆ ಸೊಸೆ ಅಂತ ಒಪ್ಕೊಂಡಿದ್ದಿದ್ರೆ ನಾವು ಇಷ್ಟೊತ್ತಿಗೆ ಮನೆಯವರೆಲ್ಲ ಹೋಗಿ ಅಲ್ಲಿ ಚೆನ್ನಮ್ಮ ಅವರು ಮಾಡಿರೋ ಅಡುಗೆನ ಸವಿಬಹುದಾಗಿತ್ತು. ಆದರೆ ಎಷ್ಟು ರುಚಿಯಾಗಿ ಮಾಡ್ತಾರೆ ಗೊತ್ತಾ ಅವರು ಮನೆಯಲ್ಲಿ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಹೇಳ್ತಾರೆ. ಆದರೆ ನೀವೆಲ್ಲ ಯಾರು ಆ ದೃಷ್ಟಿನ ಮನೆ ಸೊಸೆ ಅಂತಲೇ ಒಪ್ಕೊಂಡಿಲ್ಲ ಅಲ್ವಾ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಹೇಳ್ತಿರ್ತಾರೆ. ಆಗ ಇಲ್ಲಿ ದೃಷ್ಟಿ ಅವರು ಸಾರಿ ಇಲ್ಲಿ ಶರಾವತಿ ಅವರು ಮಾತ್ರ ಏನು ಮಾತಾಡದೆ ಹಾಗೆ ನಗ್ತಾ ಇರ್ತಾರೆ, ನಗ್ತಾ ನಿಂತ್ಕೊಂಡಿರ್ತಾರೆ. ಆಗ ಇಲ್ಲಿ ಕಿಶೋರ್ ಅವರು ಹೇಳ್ತಾರೆ, ನೀನು ಇಷ್ಟೊಂದು ಖುಷಿಯಾಗಿದೆಯಾ ಅಂದರೆ ನಾನು ಇಷ್ಟೆಲ್ಲ ಮಾತಾಡ್ತಿದ್ರು ನೀನು ಸೈಲೆಂಟ್ ಆಗಿದೆಯಾ ಅಂತ ಹೇಳಿದ್ರೆ ಏನೋ ಒಂದು ವಿಷಯ ಇದೆ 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 ಏನೋ ವಿಷಯ ಇದೆ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಪ್ರಶ್ನೆ ಮಾಡ್ತಿರ್ತಾರೆ. ಆಗ ಶರಾವತಿ ಅವರು ಹೇಳ್ತಾರೆ, ಅಲ್ಲ ಅಲ್ಲ ಕಿಶೋರ್, ನಾನು ಸೈಲೆಂಟ್ ಆಗಿದ್ದರೂ ಮಾತಾಡ್ತೀರಾ, ಜಾಸ್ತಿ ಏನಾದರೂ ಎಲ್ಲರ ಮೇಲೆ ಕೋಪ ಮಾಡಿಕೊಂಡ್ರು ಮಾತಾಡಿದ್ರೂ ಮಾತಾಡ್ತೀರಾ, ಎರಡರಲ್ಲೂ ತಪ್ಪು ಕಂಡು ಹಿಡಿತಾನೆ ಇರ್ತೀರಲ್ಲ ಅಂತ ಈ ಕಡೆ ಶರಾವತಿ ಅವರು ಕಿಶೋರ್ನ ಪ್ರಶ್ನೆ ಮಾಡ್ತಾರೆ. ನೀನು ಯಾಕೋ ಇಷ್ಟೊಂದು ಸೈಲೆಂಟ್ ಆಗಿರೋದು ನೋಡಿದ್ರೆ ನನಗೇನೋ ಮುಂದೆ ಬರೋ ಯಾವುದೋ ಕಷ್ಟದ ಮುನ್ಸೂಚನೆ ಇರಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಶರಾವತಿಗೆ ಹೇಳ್ತಿರ್ತಾರೆ. ಆಗ ಶರಾವತಿ ಅವರು ಹೇಳ್ತಾರೆ, ಅವರಂತೂ ತುಂಬಾ ಜೋರಾಗಿ ನಗ್ತಿರ್ತಾರೆ. ಆಗ ಕಿಶೋರ್ ಅವರು ಕಿಶೋರ್ಗೆ ಸ್ವಲ್ಪ ವಿಚಿತ್ರವಾಗಿ ಅನಿಸುತ್ತೆ. ಆಗ ಆ ಕಡೆ ದತ್ತ ಅವ್ರಿಗಂತೂ ತೇಲಾಡ್ತಿರ್ತಾರೆ. ಹಾಗೆ ಸೈಲೆಂಟ್ ಅವರು ಕೂಡ ಅವ್ರ ಜೊತೆನೇ ಇರ್ತಾರೆ. ಅವ್ರ ಜೊತೆನೇ ದೃಷ್ಟಿ ಮನೆಗೂ ಕೂಡ ಹೋಗ್ತಾರೆ. ಮನೆ ಮುಂದೆ ಬಂದು ನಿಂತ್ಕೊಂಡಿರ್ತಾರೆ. ನಿಂತ್ಕೊತಿದ್ದಂಗೆ ಇಲ್ಲಿ ಚೆನ್ನಮ್ಮ ಹಾಗೂ ಮಹಾದೇವ ಅವರು ರಾಜ ಅವರಿಗೆಲ್ಲ ದತ್ತಾಬಾಯಿ ಅವರು ಬಂದಿರೋದನ್ನು ನೋಡಿ ತುಂಬಾ ಖುಷಿಯಾಗ್ಬಿಡುತ್ತೆ. ಆಗ ಚೆನ್ನಮ್ಮ ಅವರು ಆತಿಥ್ಯ ಮಾಡೋದಕ್ಕೆ ಶುರು ಮಾಡ್ತಾರೆ. ಮಾಡ್ತಿರ್ಬೇಕಾದ್ರೆ ಬನ್ನಿ ಅಳಿಯಂದ್ರೆ ಅಂತ ಹೇಳಿ, ಬನ್ನಿ ನೀವು ಮೊದಲನೇ ಸರಿ ನಮ್ಮ ಮನೆಗೆ ಬರ್ತಿದ್ದೀರಾ ಬನ್ನಿ ಅಂತ ಹೇಳಿ, ನನ್ನ ಮಗಳು ಮದುವೆ ಆದಾಗಿಂದ ನೀವು ನನ್ನ ಮನೆಗೆ ಬಂದೇ ಇಲ್ಲ, ಊಟಕ್ಕೂ ಬಂದಿಲ್ಲ, ಬನ್ನಿ ಒಳಗಡೆ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬನ್ನಿ ಅಂತ ಹೇಳಿದಾಗ ಕರ್ಕೊಂಡು ಹೋಗ್ತಾರೆ. ಆಗ ಇಲ್ಲಿ ದೃಷ್ಟಿಯವರು ಸೈಲೆಂಟ್ ಅವರಿಗೆ ಸೈಲೆಂಟ್ ಜೊತೆ ದತ್ತ ಅವರು ಬಂದಿರೋದನ್ನು ನೋಡಿ ತುಂಬಾ ಖುಷಿ ಆಗ್ಬಿಡುತ್ತೆ. ಹಾಗೆ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿಗೆ ಹೇಳ್ತಾರೆ, ನೋಡು ತಂಗ್ಯವ್ವ, ಏನೋ ನಮ್ಮ ದತ್ತಾಬಾಯಿ ಅವ್ರಿಗೆ ಈ ಥರ ಎಲ್ಲ ಕುಡಿತಾ ಇರಲಿಲ್ಲ, ಬೆಳಗ್ಗೆಗೇನೆ ಏನೋ ವ್ಯತ್ಯಾಸ ಆಗ್ಬಿಟ್ಟಿದೆ, ಸ್ವಲ್ಪ ಕುಡಿದು ಸ್ವಲ್ಪ ಜಾಸ್ತಿನೇ ತೇಲಾಡ್ತಿದ್ದಾನೆ ಕಣವ್ವ ತಂಗ್ಯವ್ವ, ಸ್ವಲ್ಪ ಹುಷಾರಾಗಿ ನೀನು ದತ್ತಾಬಾಯಿ ಜೊತೆನೇ ಇದ್ದು ನೋಡ್ಕೊ, ಯಾಕಂದರೆ ಸುಮ್ಮನೆ ಆಮೇಲೆ ಚೆನ್ನಮ್ಮ ಮಹಾದೇವ ಅವರಿಗೆ ಏನಾದರೂ ಗೊತ್ತಾದರೆ ಅವ್ರು ಮಾತ್ರ ಈ ಥರ ಕುಡ್ಕೊಂಡು ಬಂದು ತೂರಾಡ್ತಿರೋದನ್ನು ನೋಡಿ ಅವರು ಮನಸ್ಸಿಗೆ ಬೇಜಾರಾಗ್ಬೋದು, ಆ ಥರ ನೀನು ಮ್ಯಾನೇಜ್ ಮಾಡ್ಕೊ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಕೂಡ ದೃಷ್ಟಿಗೆ ಹೇಳ್ತಾರೆ. ಆಗ ಈ ಕಡೆ ಚೆನ್ನಮ್ಮ ಅವರಿಗೆ ಮಾತ್ರ ದತ್ತ ಅವರು ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಹಾಗೆ ದತ್ತ ಅವ್ರ ಜೊತೆ ಮಾತಾಡ್ತಿರ್ತಾರೆ. ಇಲ್ಲಿ ದತ್ತ ಅವರು ಬರ್ತಾರೆ ನೋಡಿ, ಚೆನ್ನಮ್ಮ ಹಾಗೂ ಮಹಾದೇವ ಸ್ವಲ್ಪ ಶಾಕ್ ಆಗುತ್ತೆ. ಆಮೇಲೆ ಇಲ್ಲಿ ಸಾಹುಕಾರರು ಸ್ವಲ್ಪ ಏನಾದರೂ ಕೂತ್ಕೊಳ್ಳೋಕ್ಕೆ ಇಲ್ಲಿ ಕಷ್ಟ ಆಗ್ತಿರ್ಬೋದಮ್ಮ, ರೂಮ್ನಲ್ಲಿ ಕರ್ಕೊಂಡೋಗಿ ಕೂರಿಸು ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ದತ್ತ ಅವರಿಗೆ ದೃಷ್ಟಿ ಅವರಿಗೆ ಹೇಳ್ತಾರೆ. ರೂಮ್ಗೆ ಕರ್ಕೊಂಡು ಹೋಗಿ ಕೂರಿಸ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಅವರು ತನ್ನ ತಾಯಿ ಜೊತೆನೇ ಮಾತಾಡ್ತಿರ್ಬೇಕಾದ್ರೆ ಚೆನ್ನಮ್ಮ ಅವರು ಹೇಳ್ತಾರೆ, ನೋಡಮ್ಮ, ಮೊದಲನೇ ಸತಿ ಸರಿ ನಮ್ಮ ಮನೆಗೆ ನಮ್ಮಲ್ಲಿ ಅಂದರೆ ಮನೆಗೆ ಬಂದಿದ್ದಾರೆ, ಹಾಗಾಗಿ ನೀವಿಬ್ಬರು ಕೂಡ ಹೊಸ ಬಟ್ಟೆ ತಂದಿದ್ದೀನಿ, ಹಾಕೋಬೇಕು, ತಗೊಳ್ಳಿ ಅಂತ ಹೇಳಿ ದೃಷ್ಟಿ ಅವ್ರಿಗೆ ಹೇಳ್ತಾರೆ. ನಿನಗೆ ರೇಷ್ಮೆ ಸೀರೆ, ಅಳಿಯಂದ್ರಿಗೆ ರೇಷ್ಮೆ ಪಂಚೆ ಮತ್ತು ಶರ್ಟ್ ಎಲ್ಲನೂ ಕೂಡ ತಂದಿದ್ದೀನಿ ಅಂತ ಹೇಳ್ತಿದ್ದಂಗೆ ಇಲ್ಲಿ ದೃಷ್ಟಿ ಅವರು, ಅಲ್ಲಮ್ಮ ಇದೆಲ್ಲ ಯಾಕೆ, ಏನು ಯಾಕಮ್ಮ ತರಕ್ಕೋದೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಅವರು ಬಂದು ಊಟ ಮಾಡ್ಕೊಂಡು ಹೋದರೆ ಸಾಕು ಅಂತ ಹೇಳ್ತಿದ್ದಲ್ಲಮ್ಮ ಅಂತ ಇಲ್ಲಿ ದೃಷ್ಟಿ ಅವ್ರು ಹೇಳಿದಾಗ, ಏ ಸುಮ್ಮನಿರು ದೃಷ್ಟಿ, ನಿನ್ನ ಮದುವೆ ಆದಾಗಿಂದ ನಾನು ಮದುವೆ ಆದಮೇಲೆ ನಿನಗೆ ಏನು ಮಾಡಿಕೊಟ್ಟಿಲ್ಲಲ್ಲ ಅಮ್ಮ, ಅಟ್ಲೀಸ್ಟ್ ಇದನ್ನಾದರೂ ನಿನಗೆ ಮಾಡಿಸ್ಕೊಡ್ಬಹುದಲ್ವಾ ಅಂತ ಹೇಳಿ ಒಂದು ರೇಷ್ಮೆ ಸೀರೆನ ಹಾಗೂ ನೀನು ಬೇಡ ಅಂತ ಇದೆಯಲ್ಲ ತಗೋ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ಸೀರೆ ಹಾಗೂ ಪಂಚೆನ ಕೊಡ್ತಾರೆ ದೃಷ್ಟಿಗೆ. ಆಗ ಕೊಡ್ತಿರ್ಬೇಕಾದ್ರೆ ಅಳಿಯಂದರೆ ಕೊಟ್ಬಿಡಮ್ಮ ಪಂಚೆ ಮತ್ತು ಶರ್ಟ್ ಅಳಿಯಂದರು, ಅದನ್ನು ಹಾಕ್ಕೊಂಡು ಊಟಕ್ಕೆ ಕೂರ್ಲಿ ಅಂತ ಹೇಳಿ ಇಲ್ಲಿ ಮಹಾದೇವ ಅವರು ಹೇಳಿದಾಗ ಇಲ್ಲಿ ದೃಷ್ಟಿ ಅವರು ಸರಿಯಪ್ಪ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ರಾಜ ಅವರು, ಅಮ್ಮ ಅದೇನು ಅಮ್ಮ ಅಕ್ಕನಂಗೆ ನಾನು ಅಂತ ಸರ ತಂದಿದ್ದಲ್ಲಮ್ಮ, ಏನಮ್ಮ ನೀನು ಅದನ್ನೇ ಕೊಡೋದು ಮರೆತೋಗಿದ್ಯಲ್ಲ ಅಂತ ಹೇಳ್ತಿದ್ದಂಗೆ ಇಲ್ಲಿ ಆ ಕಡೆ ದೃಷ್ಟಿ ಅವರಿಗೆ ತುಂಬಾ ಸ್ವಲ್ಪ ಶಾಕ್ ಆಗುತ್ತೆ. ಏನಮ್ಮ ಸರನಾ, ನನಗೆ ಯಾಕಮ್ಮ ಸರ ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಚೆನ್ನಮ್ಮ ಅವರು ಹೋಗಿ ಬಾಕ್ಸಿಂದ ನಿನಗೋಸ್ಕರನೇ ನೋಡಮ್ಮ ತಾಳಿ ಮಾಡಿಸ್ಕೊಂಡು ಬಂದಿದ್ದೀನಿ, ಚೆನ್ನಾಗಿದ್ಯಾ ಅಂತ ಇಲ್ಲಿ ಚೆನ್ನಮ್ಮ ಅವರು ಕೇಳಿದಾಗ ಇಲ್ಲಿ ದೃಷ್ಟಿ ಅವರಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅಲ್ಲಮ್ಮ, ನಮ್ಮ ಹತ್ರ ಇಷ್ಟೊಂದೆಲ್ಲ ತರೋದಕ್ಕೆ ದುಡ್ಡು ಎಲ್ಲಮ್ಮ ಬಂತು ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನಿನಗೆ ಮಾತ್ರ ತಂದಿಲ್ಲ ಕಣೆ, ಅಲ್ಲಿ ಅಳಿಯಂದ್ರಿಗೆ ಚಿನ್ನದ ಉಂಗುರನೂ ಕೂಡ ತಂದಿದ್ದೀನಿ ನೋಡು, ಚೆನ್ನಾಗಿದ್ಯಾ ಅಂತ ಇಲ್ಲಿ ದೃಷ್ಟಿಗೆ ಹೇಳ್ತಿದ್ರೆ ದೃಷ್ಟಿ ಅವರು ಮಾತ್ರ ತುಂಬಾ ಬೇಜಾರು ಮಾಡಿಕೊಂಡು ಮೊದಲೇ ನಮ್ಮ ಅಪ್ಪ ಅಮ್ಮನ ಹತ್ರ ದುಡ್ಡಿರಲ್ಲ, ಇದನ್ನೆಲ್ಲ ಯಾಕೆ ಹೇಗಪ್ಪ ತಂದರು ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊತಿರ್ತಾರೆ. ಅಳಿಯ ಬರ್ತಾನೆ ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ದಾರೆ, ಸಾಲ ಏನಾದರೂ ಮಾಡಿಬಿಟ್ರಾ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಮನಸ್ಸಲ್ಲಿ ಅಂದ್ಕೊಂಡು ಬೇಜಾರು ಮಾಡ್ಕೊತಿರ್ತಾರೆ. ತುಂಬಾ ಸಪ್ಪೆ ಮಖ ಮಾಡ್ಕೊಂಡಿರ್ತಾಳೆ. ಆಗ ದೃಷ್ಟಿ ಅವರು ಅಮ್ಮ ದತ್ತ ಅವರಿಗೆ ಸಾಹುಕಾರರಿಗೆ ಉಂಗುರ ಪರವಾಗಿಲ್ಲ ಅಮ್ಮ, ನನಗೆ ಯಾಕಮ್ಮ ಈ ಚೈನ್ ಎಲ್ಲ ತರಕ್ಕೆ ಹೋದ್ರಿ, ನನಗೆ ಮಾಂಗಲ್ಯ ನಾನು ಈಗ ದಾರ ಹಾಕ್ಕೊಂಡಿದ್ದೀನಿ, ಇದೇ ಸಾಕಾಗಿತ್ತು ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಹೇಳ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಇಲ್ಲಿ ದೃಷ್ಟಿ ಅವರು ತನ್ನ ತಾಯಿ ಚೆನ್ನಮ್ಮ ಅವ್ರ ಕತ್ತಲ್ಲಿ ಚೈನ್ ಇಲ್ಲದೆ ಇರೋದನ್ನು ನೋಡಿ ತುಂಬಾ ಡೌಟ್ ಆಗುತ್ತೆ. ಆಗ ಇಲ್ಲಿ ದೃಷ್ಟಿ ಅವರು, ಅಮ್ಮ ನಿನ್ನ ಚೈನ್ ಅಂತ ಇರಬೇಕಾದ್ರೆ ಆ ಕಡೆ ದತ್ತ ಅವರು ಹೇಳ್ತಿರ್ಬೇಕಾದ್ರೆ ದತ್ತ ಅವರು ರೂಮಲ್ಲಿ ಒಬ್ಬರೇ ಕೂತಿರ್ತಾರೆ. ಕೂತ್ಕೊಂಡು ದೃಷ್ಟಿ ವಸ್ತುಗಳನ್ನೆಲ್ಲ ತೆಗೆದು ತೆಗೆದು ನೋಡ್ತಿರ್ತಾರೆ. ಆಗ ಅಲ್ಲಿ ಒಂದು ಚೀಟಿ ಬಾಕ್ಸ್ ಅಲ್ಲಿ ಚೀಟಿಗಳು ಇರುತ್ತೆ. ಒಂದೊಂದೇ ಚೀಟಿನ ತೆಗೆದು ನೋಡ್ತಿರ್ಬೇಕಾದ್ರೆ ಅಲ್ಲಿ ಆ ಒಂದು ಚೀಟಿಲಿ ನನ್ನ ದೊರೆ ಕೊಟ್ಟ ಹೂಗಳು ಅಂತ ಇರುತ್ತೆ. ಇಲ್ಲಿ ಫ್ಲಾಶ್ ಬ್ಯಾಕ್ ನಾನು ತೋರಿಸ್ತಾರೆ. ಒಂದರಲ್ಲಿ ಇಲ್ಲಿ ದತ್ತಾಗೆ ಮಿಸ್ ಆಗಿ ದೃಷ್ಟಿ ಅವರು ದತ್ತನ ಕೈ ಹಿಡ್ಕೊಂಡು ಅವಾಗೇನೋ ಹೂ ಕೊಟ್ಟಿರೋದನ್ನು ಇಲ್ಲಿ ದೃಷ್ಟಿ ಅವರು ನೆನಪಿಗೋಸ್ಕರ ಅಂತ ಹೇಳಿ ಒಂದು ಡಬ್ಬಿಯಲ್ಲಿ ಒಣಗೋಗಿರೋ ಹೂವನ್ನು ಇಟ್ಕೊಂಡಿರೋದನ್ನು ನೋಡಿ ದತ್ತ ಅವರಿಗೆ ಒಂಥರ ಖುಷಿಯಾಗಿರುತ್ತೆ. ಆಗ ಇಲ್ಲಿ ದೃಷ್ಟಿ, ನೀನು ಚಿಕ್ಕ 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 ವಿಷಯದಲ್ಲೂ ದೊಡ್ಡ ದೊಡ್ಡ ಖುಷಿ ಪಡೋವಳು, ನನಗೆ ಯಾಕೆ ಮೋಸ ಮಾಡಿದೆ, ಇಂಪನ ನೀನೇ ಕಳಿಸಿದ್ದು ಅಂತ ಅಕ್ಕ ಎಲ್ಲ ಹೇಳಿದ್ರು ಅಂತ ಹೇಳಿ ನಾನು ನಿನ್ನನ್ನು ಸ್ನೇಹಿತೆಗಿಂತ ಚೆನ್ನಾಗಿ ಅದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಎಲ್ಲ ಇಷ್ಟಪಡ್ತಿದ್ದೆ ಅಂತ ಹೇಳಿ ಇಲ್ಲಿ ದತ್ತ ಅವರು ಆ ಬಾಕ್ಸ್ನ ನೋಡಿಕೊಂಡು ಹೇಳ್ತಿರ್ತಾರೆ, ದೃಷ್ಟಿ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಆಗ ಆ ಕಡೆ ಚೆನ್ನಮ್ಮ ಅವರು ಮಾತನ್ನ ಮರೆಸ್ಬಿಟ್ಟು, ಅಯ್ಯಯ್ಯೋ ಮೊದಲು ಹೋಗಿ ಮೊದಲು ಹೋಗಿ ಈ ಥರ ಸೀರೆ ಎಲ್ಲ ತೋರಿಸಿ ಅಲ್ಲಿ ಅಳಿಯಂದರು ಖುಷಿ ಪಡ್ತಾರೆ, ನೀನು ಸೀರೆ ಉಟ್ಕೊಂಡು ಅಳಿಯಂದ್ರಿಗೆ ಶರ್ಟ್ ಹಾಕೊಳ್ಳೋದಕ್ಕೆ ಕೊಡು ಅಂತ ಹೇಳಿ ಕೊಡ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ಮಾತನ್ನ ಮರೆಸ್ಕೊಟ್ಟು ಕಳಿಸ್ತಾರೆ ದೃಷ್ಟಿ ಹತ್ರ. ಈ ಕಡೆ ದೃಷ್ಟಿ ಅವರು ತನ್ನ ತಾಯಿ ಕೊಟ್ಟಿರೋ ಸೀರೆನ ಹಾಕ್ಕೊಂಡು ಇಲ್ಲಿ ದತ್ತ ಅವರಿಗೆ ಪಂಚೆ ಹಾಗೂ ಶರ್ಟ್ನ ಕೊಡ್ತಾರೆ. ಆಗ ಈ ದತ್ತ ಅವರು ಹೇಳ್ತಾರೆ, ಅಯ್ಯೋ ದೃಷ್ಟಿ, ಈ ಪಂಚೆನೆಲ್ಲ ನನಗೆ ಹಾಕ್ಕೊಳ್ಳೋಕ್ಕೆ ಬರಲ್ಲ ಅಂತ ಹೇಳಿದಾಗ ಅಲ್ಲಿ ದೃಷ್ಟಿಯವರು ಹೇಳ್ತಾರೆ, ದತ್ತ ಅವರೇ ಅವರಿಗೆ ಪಂಚೆ ಜನ ಆಗ್ತಾ ಆಗ್ತಾ ಇರ್ತಾರೆ. ಆಗ ದತ್ತ ಅವರು ಹೇಳ್ತಾರೆ, ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಇಲ್ಲಿ ಕಡೆ ಕೈ ಆಡಿಸ್ಕೊಂಡು ಅಂತ ಇಲ್ಲಿ ದತ್ತ ಹೇಳಿದಾಗ, ನನ್ನ ಗಂಡನ್ನ ನಾನು ಮುಟ್ಟಿದ್ರೆ ಯಾರಪ್ಪನ ಮನೆ ಗಂಟು ಹೋಯಿತು ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಹೇಳ್ತಾರೆ. ಇಲ್ಲಿ ಪಂಚೆ ಎಲ್ಲ ಉಡಿಸ್ತಿದ್ದಂಗೆ ಇಲ್ಲಿ ದತ್ತ ಅವರು ಮಾತ್ರ ನಶೆಯಲ್ಲಿ ಇರ್ತಾರೆ. ಆಗ ದೃಷ್ಟಿನ ನೋಡಿ ತುಂಬಾ ದತ್ತ ಅವರಿಗೆ ಖುಷಿ ಆಗಿರುತ್ತೆ. ಹಾಗೆ ಮಂಚದ ಮೇಲೆ ಕೂತ್ಕೊಂಡು ಆ ಕಡೆ ರೂಮಲ್ಲಿ ಒಂದು ಫೋಟೋ ನೋಡ್ತಿರ್ತಾರೆ. ಆ ಫೋಟೋ ಯಾರ್ದು ಅಂತ ಹೇಳಿದ್ರೆ ಸೀಮಾ ಅವ್ರದ್ದಾಗಿರುತ್ತೆ. ಆ ಫೋಟೋನ ಅವರು ನೋಡ್ತಾ ಇರ್ತಾರೆ. ಅಲ್ಲಿ ದತ್ತ ಅವರು ಫೋಟೋ ಫ್ರೇಮ್ನ ನೋಡಿಕೊಂಡೇ ಹೇಳ ಹಳೆದೆಲ್ಲ ಅವ್ರಿಗೆ ನೆನಪಾಗ್ತಿರುತ್ತೆ. ನಮ್ಮ ಅಕ್ಕನ ರೂಪ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ, ಎಲ್ಲೋ ಹುಟ್ಟಿದ್ದಳು ಅಂತ ಇಲ್ಲಿ ದೃಷ್ಟಿ ಅವರು ಹೇಳಬೇಕಾದ್ರೆ ದತ್ತ ಅವರಿಗಂತೂ ಫ್ಲ್ಯಾಶ್ ಬ್ಯಾಕ್ ನೆನಪಾಗುತ್ತೆ. ಸೀಮಾ ಜೊತೆ ಕಳೆದಂಥ ಕ್ಷಣಗಳು ಎಲ್ಲನೂ ಕೂಡ ನೆನಪಾಗಿರುತ್ತೆ ಅವ್ರಿಗೆ. ಇಲ್ಲಿ ದೃಷ್ಟಿ ಅವರು ಅಳ್ತಾ ಇರ್ತಾರೆ, ಹೇಳ್ತಾರೆ, ನಮ್ಮ ಅಕ್ಕ ನಮ್ಮ ಜೊತೆ ಇದ್ದರು ಕಣ್ರಿ, ಆದರೆ ಎಲ್ಲಿ ಹೊರಟೋದ್ರು ಅಂತ ಗೊತ್ತಿಲ್ಲ ಅಂತ ಇಲ್ಲಿ ದೃಷ್ಟಿ ಅವರು ಬೇಜಾರು ಮಾಡಿಕೊಂಡು ಹೇಳ್ತಿರ್ತಾರೆ. ಆದರೆ ಇಲ್ಲಿ ಏನೋ ಏನೋ ಅಂತ ಹೇಳಿದ್ರೆ ಶರಾವತಿ ಅವರು ಕೊಟ್ಟಿರೋ ಜ್ಯೂಸ್ ಕುಡಿದಿರೋದ್ರಿಂದ ಇಲ್ಲಿ ದತ್ತ ಅವ್ರಿಗಂತೂ ಸೀಮಾ ನೆನಪಂತೂ, ಇಲ್ಲಿ ಸೀಮಾನೇ ರೂಪ ಅಂತ ಹೇಳಿ ಅವರಿಗೆ ನೆನಪಾಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಯಾಕೆ ಅಂದರೆ ಇದಾದ ಮೇಲೆ ಅವರಿಗೆ ಈ ವಿಷಯ ಮರೆತೋದ್ರೂ ಹೋಗ್ಬೋದು. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.